ನಮ್ಮ ಚೇತನ್ ಸರ್ಗೆ ಮತ್ತು ನೆರೆದಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಮನಂ ಸಿನಿಮಾ ಏನು ನಾವು ಮೂವೀಸ್ ಮಾಡ್ತಾ ಇದೀವೋ, ಆ ಟೀಮ್ ಕಡೆಯಿಂದ ನಿಮಗೆಲ್ರಿಗೂ ಕೂಡ ಸ್ವಾಗತ. ಅದೇ ರೀತಿ ಮನಂ ಅಂತ ಯಾಕೆ ನಾವು ಹೆಸರಿಟ್ಟಿದ್ದೀವಿ ಅಂತಂದರೆ, ನಮ್ಮದು ಬೀರ್ಮಾನಹಳ್ಳಿ ಗ್ರಾಮ ಸರ್. ಅದರಲ್ಲಿ ಬೀರ ಮಾನ ಅಂತ ಬರ್ತದೆ. ಸೊ ಮಾನ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅದನ್ನು ಮನಸ್ಸುಗಳು ಅಂತ ಪರಿವರ್ತನೆ ಮಾಡ್ತಾ ನಾನು ಮನಂ ಅಂತೇಳಿ ಅದನ್ನು ನಾನು ಕ್ರಿಯೇಟಿವಿಟಿ ಮಾಡಿಕೊಂಡೆ. ವೈಯಕ್ತಿಕವಾಗಿ ನಾನು ಆ್ಯಕ್ಚುಲಿ 43 ವರ್ಷಗಳಿಂದ ನಾನು ಕ್ರೀಡೆಯಲ್ಲಿ ಸಾಧನೆ ಮಾಡ್ಕೊಂಡು ಹೊರಟನು. ಮೊನ್ನೆ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಆಗಿದೆ ಸರ್ ಕ್ರೀಡಾ ವಿಭಾಗದಲ್ಲಿ. ಅದೇ ರೀತಿ 10,000 ಕಿಲೋಮೀಟರ್ ಸೈಕಲ್ ಮಾಡಿದ್ದೀನಿ ಈ ದೇಶದಾದ್ಯಂತ. ನೀರಾವರಿ, ಸಾಮಾಜಿಕ ಸಂದೇಶಗಳು, ಸಂವಿಧಾನ ಸಂರಕ್ಷಣೆ, ಆ ಥರ. ಸೊ 60ರ ಏನು ಇವಾಗ ನಮಗೆ 60 ವರ್ಷ, ಎರಡನೇ ಇನ್ನಿಂಗ್ಸಲ್ಲಿ ನಾನು ಸಿನಿಮಾ ಕಡೆ ಹೊರಟಿದ್ದೀನಿ. ಕಾರಣ ಏನಂತಂದರೆ, ನಮ್ಮ ತಂದೆಯವರು ಅಪ್ಪಟ ಕಲಾವಿದರು. ಅವರು 1979ರಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ರಿಟೈರ್ಡ್ ಆದರು. ಆಮೇಲೆ ನಾವು ಸೆವೆಂತು ಲಾಸ್ಟ್ ಪಬ್ಲಿಕ್ ಎಕ್ಸಾಮ್ ಬರೆದಿದ್ದು ಕೂಡ 1979. ಈ ಸಿನಿಮಾ ಹೆಸರು ಕೂಡ 1979 ಬಂದಿದೆ. ಸಿ, ಇವು ಮೂರು ನಮಗೆ ಕಾಕತಾಳೀಯ ಅಂತ ಗೊತ್ತಾಗ್ತಾ ಇದೆ. ಜೊತೆಗೆ ಸಿನಿಮಾ ಒಟ್ಟು ಸಾರಾಂಶ ನನ್ನ ಪ್ರಕಾರ ಬದುಕಲು ಬಿಟ್ಟು ಬದುಕಬೇಕು ಅಂತ, ಮತ್ತು ಗೌತಮ ಬುದ್ಧ ಗುರುಗಳ ಶಾಂತಿ ಸಂದೇಶವನ್ನು ಮತ್ತು ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದ ಗೌತಮ ಬುದ್ಧ ಗುರುಗಳು ಜೊತೆಲಿ ಮಾನವನಾಗುವೆಯಾ ನೀ ದಾನವನಾಗುವೆ ಅಂತ ನಮ್ಮ ರಾಜಣ್ಣವ್ರು ಪ್ರಶ್ನೆ ಮಾಡಿದರು ಮನುಕುಲನ. ಅದೇ ರೀತಿ ನಮ್ಮ ವಿಷ್ಣುವರ್ಧನ್ ಸರ್ ಅವರು ತುತ್ತು ಅನ್ನ ತಿನ್ನೋಕೆ, ಬಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ಅಂತಂದ್ರು. ಸೊ ಈ ಸಮಾಜದ ಇವೆಲ್ಲವೂ. ಆಮೇಲೆ ನಮ್ಮ ಅಂಬರೀಷ್ ಅಣ್ಣವರು ಸ್ನೇಹ ಸೇತು ಬಂಧವನ್ನು ಕೊಟ್ಟರು. ಸೊ ಅದೇ ರೀತಿ ಶಂಕರ್ ನಾಗ್ ಸರ್ ಅವರು ಮಿಂಚಿನ ಓಟ ಕೊಟ್ಟರು.
ಹೇಗೆ ಇದ್ರು ಆತನ ಅನುಸರಿಸಿ ಮತ್ತೆ ಆತನಿಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿಕೊಂಡು ಹೋಗುವಂತ ಒಂದು ಸಿಂಪಲ್ ಪಾತ್ರ. ಹೌದು, ಎಂಗೇಜ್ ಹೇಗೆ ನಿರ್ವಹಣೆ ಅಂತ ಹೇಗೆ ಹೇಳಿ? ಹೌದು ಸರ್, ಆ್ಯಕ್ಚುಲಿ ಒಬ್ಬ ಆರ್ಟಿಸ್ಟಿಗೆ ಎಂಗೇಜ್ ಆಗಲಿ ಅಥವಾ ಓಲ್ಡ್ ಏಜ್ ಆಗಲಿ, ತಾನು ತನ್ನ ಪಾತ್ರನ ಅರ್ಥ ಮಾಡ್ಕೊಳಕ್ ಮಾತ್ರ ಅದು ಸಾಧ್ಯ. ಮೇಕಪ್ ಅದು ಪರ್ದೆ ಮೇಲೆ ಹೋದ್ರೂ ನಮ್ಮ ನಡವಳಿಕೆ, ನಮ್ಮ ಪಾತ್ರಗಳು ಎಷ್ಟು ನಾವು ನಾವು ಒಗ್ಗಿಸ್ಕೊಂತೀವಿ ಅದ್ರ ಮೇಲೆ ಅದು ಚೆನ್ನಾಗಿ ಬರತ್ತೆ. ಅದು ನಿಮಗೆಲ್ಲ ಗೊತ್ತೇ ಇದೆ. ಎಷ್ಟೊಂದು ಸಿನಿಮಾಗಳು ನೀವು ನೋಡ್ತಾ ಇದ್ದೀರಾ. ಸೊ ನೀವು ಹೇಳಿದ್ರು ಹೇಗೆ ಅಳವಡಿಸ್ಕೊಂಡ್ರಿ ಅಂತಂದರೆ, ಆ ಆ ಪಾತ್ರ ಬಂದಾಗ, ಆ ಮೇಕಪ್ ಇದ್ದಾಗ ಅದಕ್ಕೇನು ಬೇಕು ಅಷ್ಟನ್ನು ಕೊಟ್ಟು, ವಯಸ್ಸಾದ್ಮೇಲೆ ಆ ಪಾತ್ರಕ್ಕೆ ಹೇಗೆ ನಾವು ಪಾತ್ರ ಮಾಡ್ತೀವಿ, ಆ ಸ್ಕ್ರೀನ್ ಏನಿದೆ, ಆ ಸ್ಟೋರಿ ಏನಿದೆ, ಅದಕ್ಕೆ ಮಾತ್ರ ನಾವು ಸೀಮಿತವಾಗಿ ಇಟ್ಕೊಂಡು ಮಾಡಿದ್ದೀವಿ ಸರ್.
ಬಂದಾಗ ಸುಮಾರು ಸಿನಿಮಾಗಳಲ್ಲಿ ಅವ್ರು ಆಕ್ಟ್ ಮಾಡಿದ್ದಾರೆ. ನಮ್ಮ ಸಿನಿಮಾಗೆ ಒಂದು 120ರಿಂದ 130 ಜೂನಿಯರ್ ಆರ್ಟಿಸ್ಟ್ ಬಂದಿದ್ರು. ಅದೇ ರೀತಿಯಾದಂತಹ ಕಾಸ್ಟ್ಯೂಮ್ ಹಾಕೊಂಡು ನಮ್ಮ ಜೊತೆಯಲ್ಲಿ ಆಕ್ಟ್ ಮಾಡಿರೋಂಥದ್ದು. ವಯಸ್ಸಾಗಿರೋಂಥ ಅಜ್ಜಿ, ವಯಸ್ಸಾಗಿರೋಂಥ ತಾತ, ಮಕ್ಕಳು, ಇವರೆಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಆಕ್ಟ್ ಮಾಡಿರೋಂಥದ್ದು. ಬಿಸಿಲು, ಮಳೆ, ಗುಡ್ಡ, ಕೆಲವೊಂದು ಸಮಯದಲ್ಲಿ ಯಾವ ರೀತಿಯಾದಂತಹ ಸೀನ್ಸ್ ಇತ್ತು ಅಂತಂದ್ರೆ 3-4 ಕಿಲೋಮೀಟರ್ ಓಡಬೇಕಾಗಿತ್ತು, ನಡಿಬೇಕಾಗಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ಸಹಿಸಿಕೊಂಡು ಜೂನಿಯರ್ ಆರ್ಟಿಸ್ಟ್ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಒಂಥರ ಫ್ಯಾಮಿಲಿ ಮೆಂಬರ್ ತರ ನಮ್ಮ ಜೊತೆನಲ್ಲಿದ್ದು ಸಪೋರ್ಟ್ ಮಾಡಿದ್ದಾರೆ.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಸರ್. ಅವ್ರದ್ದೆಲ್ಲ ಡೈರೆಕ್ಟ್ ಹೇಳ್ತಾರೆ, ನಿಮ್ದು ಹೇಳಿ, ನಿಮ್ದು ಏನು ಮಾಡಿದ್ದೀರಾ, ನಿಮ್ಮ ಪಾತ್ರ ಏನು?
ಖಂಡಿತ ಹೇಳ್ತೀನಿ ಸರ್, ಅದು ಬರ್ತಾ ಇದೆ, ಅದ್ರ ಜೊತೆನಲ್ಲೇ ಹೇಳ್ತೀನಿ.
ಬೇರೆ ಪ್ರೆಸ್ ಮೀಟ್ ಇದೆ, ಇನ್ನು ಹೋಗ್ಬೇಕು.
ಹೌದಾ?
ನಿಮ್ದು ಹೇಳಿ ಹೇಳಿ.
ಆಯ್ತು. ನಾನು ಈ ಒಂದು ಸಿನಿಮಾದಲ್ಲಿ ಒಬ್ಬ ಹೋರಾಟಗಾರನಾಗಿ ಆಕ್ಟ್ ಮಾಡಿದ್ದೀನಿ. ನಮ್ಮ ಮೇಲೆ, ನಮ್ಮ ಜನಗಳ ಮೇಲೆ ನಡೀತಾರಂತಹ ಒಂದು ದಬ್ಬಾಳಿಕೆಯ ವಿರುದ್ಧ, ಚಿಕ್ಕೋರು ದೊಡ್ಡವರು ಅನ್ನುವಂತಹ ಒಂದು ಭೇದ ಭಾವದ ವಿರುದ್ಧ, ತಮ್ಮ ಅಸ್ತಿತ್ವಕ್ಕೋಸ್ಕರ ನಮ್ಮ ಜೊತೆನಲ್ಲಿರುವಂತಹ ಜನಗಳೆಲ್ಲರನ್ನು ಜೊತೆಗೂಡಿಸ್ಕೊಂಡು ಹೋರಾಟ ಮಾಡುವಂತಹ ಕ್ಯಾರೆಕ್ಟರ್ ಈ ಒಂದು ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿದ್ದೀನಿ. As a young age character ಮತ್ತೆ ಓಲ್ಡ್ ಏಜ್ ಕ್ಯಾರೆಕ್ಟರ್, ಇದೆರಡೂ ಈ ಒಂದು ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿದ್ದೀನಿ. ನಾನು ಸಿನಿಮಾದಲ್ಲಿ ಆಕ್ಚುಲಿ ವಿಲನ್ ಆಗಿ ಆಕ್ಟ್ ಮಾಡೋಣ ಅಂತೇಳಿ ಬಂದೆ. ಆದ್ರೆ ಈ ಒಂದು ಸಿನಿಮಾದಲ್ಲಿ ನನಗೆ ಒಂದು ಕೂಲ್ ಪರ್ಸನ್, ಆಸ್ ಎ ತಾಳ್ಮೆಯಿಂದ ಇರುವಂತಹ ವ್ಯಕ್ತಿತ್ವ. ಬಹುಶಃ ವಿಲನ್ ಆಗಿ ಅಷ್ಟು ಎಕ್ಸ್ಪೀರಿಯನ್ಸ್ ನನಗೆ ಸಿಗ್ತಿರ್ಲಿಲ್ಲ. ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಈ ಒಂದು ಸಿನಿಮಾದಲ್ಲಿ ನನಗೆ ಸಿಕ್ಕಿದೆ. ನನಗೆ ಈ ಒಂದು ಅವಕಾಶ ಕೊಟ್ಟಿರುವಂತಹ ವ್ಯಕ್ತಿ ಡೈರೆಕ್ಟರ್ ಪುಷ್ಪರಾಜ್ಗೆ ನಾನು ಕೋಟಿ ಕೋಟಿ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ನನ್ನ ಹೆಸರು ಚರಣ್ ತೇಜ, ಚಲಾಕಿ ಚರಣ್ ತೇಜ ಅಂತ. 1979 ಈ ಸಿನಿಮಾ ಫಸ್ಟ್ ಥಿಂಗ್ ನಾವೆಲ್ಲೋ ಹೋಗಿ ಶೂಟ್ ಮಾಡೋಣ ಅಂದ್ಕೊಂಡಿವಿ ಸರ್. ಬಟ್ ಎಲ್ಲ ನೋಡ್ಬಿಟ್ಟು ಇಂಡಿಯಾದೆಲ್ಲ ಕರ್ನಾಟಕದಲ್ಲಿ ಇರುತ್ತೆ, ಕರ್ನಾಟಕ ಲೊಕೇಶನಲ್ಲಿ ಮಾಡ್ಬೋದು, ಕರ್ನಾಟಕದಲ್ಲೇ ಇದು ಮಾಡ್ಬೋದು ಅಂದ್ಬಿಟ್ಟು ವೆಸ್ಟ್ ಬೆಂಗಾಲ್ದು ಎಲ್ಲ ಇಲ್ಲೇ ಇಲ್ಲೇ ಶೂಟ್ ಮಾಡಿದ್ದೀವಿ ಇಲ್ಲೇ. ಸೊ ನನ್ನ ಡೈರೆಕ್ಟರ್ ಜೊತೆಯಲ್ಲಿ ಕೆಲಸ ಮಾಡೋಕ್ಕೆ ಅವರು ತುಂಬ ನನಗೆ ಫ್ರೀನೆಸ್ ಕೊಟ್ಟರು. ಲೈಕ್ ಒಂದು ಬ್ರದರ್ ಥರ, ಲೈಕ್ ಏನು ಮಾಡಬೇಕು, ಏನು ಇದು ಮಾಡಬೇಕು, ಅವ್ರಿಗೊಂದು ವಿಷನ್, ಆ ವಿಷನ್ ತಗ್ಗ ನಾನು ಮಾಡಬೇಕು, ಮಾಡಿದ್ದೀನಿ ಅನ್ನೋ ನಾನು ಫೀಲ್ ಆಗ್ತಾ ಇದ್ದೀನಿ. ನಮ್ಮ ನೆಕ್ ಮತ್ತು producer sir Srinivas sir. Sir, ಏನಂದರೆ ಒಂದು ಪ್ರೊಡ್ಯೂಸರ್ ಒಂದು ಕ್ರಿಯೇಟಿವಿಟಿಗೆ ಎಷ್ಟು ಪ್ರಿಫರೆನ್ಸ್ ಕೊಡ್ತಾರೋ ಅಷ್ಟು ಪ್ರಿಫರೆನ್ಸು ನಮ್ಮ ಪ್ರೊಡ್ಯೂಸರ್ ಕೊಟ್ಟರು ನಮಗೆ. ಎಲ್ಲಾಗಲಿ ಏನಾಗಲಿ ನಮ್ಮನ್ನೇ ಏನು ಇದಿಲ್ಲ, ಸಿನಿಮಾ ಚೆನ್ನಾಗಿ ಬರಬೇಕು, ಸಿನಿಮಾ ಚೆನ್ನಾಗಿ ಬರಬೇಕು ಅಷ್ಟೇ ಹೇಳಿದರು. ಇನ್ನು ನಮ್ಮ ಸಪೋರ್ಟ್ ಮಾಡಿದ RK sir ಆಗಲಿ, ಶ್ರೀನಿವಾಸ್ ಸರ್ ಆಗಲಿ, ಎಲ್ಲ ಸಪೋರ್ಟ್ ಮಾಡಿದ್ದಾರೆ ನಮಗೆ ತುಂಬ. ನೆಕ್ಸ್ಟ್ ಆರ್ಟಿಸ್ಟ್ಗಳೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ಅವರು ಆ್ಯಕ್ಟ್ ಮಾಡೋದು, ಅವರು ಇದು ಮಾಡೋದು ಎಲ್ಲ ತುಂಬ ಚೆನ್ನಾಗಿ ಇದಾಗಿದೆ.
ಸಿನಿಮಾ ಚೆನ್ನಾಗಿ ಬಂತು ಸರ್. ಚೆನ್ನಾಗಿ ಎಮೋಷ್ನಲ್ ಆಗಿ ಒಂದು ನಿರಾಶ್ರಿತರ ಬಗ್ಗೆ ಸಿನಿಮಾ ಮಾಡಿದ್ದೀವಿ, ಒಂದು ಕತೆ ಹೇಳಕ್ಕೆ ಬಂದಿದ್ದೀವಿ ನಾವು. ಎಮೋಷ್ನಲ್ ಆಗಿ ಇರುತ್ತೆ ಸಿನಿಮಾ. ಸೊ ಹೋಪ್ ಎಲ್ಲರಿಗೆ ನೋಡಬೇಕು, ಇಷ್ಟ ಆಗಬೇಕು ಅನ್ನೋದು. Thank you.
ಎಲ್ರಿಗೂ ನಮಸ್ಕಾರ. ಸೊ ಸಿನಿಮಾ ನನ್ನ ಎದೆಗೆ ಬಿದ್ದ ಅಕ್ಷರ ಹಲವರ ಪರಿಶ್ರಮೀಯತೆಯಂ ಜ್ಞಾನಮೀಯತೆಯಂ ತೆರೆಯ ಪುತದಾಲ್ತು ಚಿತ್ರ ದೃಶ್ಯಕಾವ್ಯಂ. ಇದು ನನ್ನ ಎದೆಗೆ ಬಿದ್ದ ಅಕ್ಷರ. ಮೊದಲನೇದಾಗಿ ನಾನು ಈ ಸಿನಿಮಾದ ಪೂರ್ವ ಬರವಣಿಗೆಯಿಂದ ಜೊತೆಲಿದ್ದೇನೆ. ನಮ್ಮ ಪುಷ್ಪರಾಜ್ ಸರ್ ಏನಿದ್ದಾರೆ, ಅವರು ಫಸ್ಟ್ ಏನೊಂದು ಒಂದು ಒಂದು ಅಕ್ಷರ ಬರೀಬೇಕು ಅಂತ ಹೇಳಿ ಶುರು ಮಾಡಿದ್ರು, ಅಲ್ಲಿಂದ ಇದ್ದೀನಿ. ಹಲವಾರು ವಿಷಯಗಳನ್ನು ಅನ್ವೇಷಣೆ ಮಾಡಿದ್ದೀವಿ. ಹಲವಾರು ಇನ್ನು ಕೆಲವೊಂದು ಆನ್ಲೈನ್ ಇದರಿಂದ ಕೆಲವೊಂದು ಇದು ಮಾಡಿದ್ದೀವಿ. ಸೊ ಎಲ್ಲವನ್ನು ಒಟ್ಟುಗೂಡಿಸಿ ನಮ್ಮ ಸರಿಹದ್ದುಗಳಲ್ಲಿ ನಮ್ಮ ಒಂದು ಇದನ್ನು, ನಮ್ಮ ಪ್ರಯತ್ನವನ್ನು ನಾವು ಅಚ್ಚುಕಟ್ಟಾಗಿ ಮಾಡಿದ್ದೀವಿ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ಇಲ್ಲಿ ಇರುವಂಥ ಟೆಕ್ನಿಷಿಯನ್ ಟೀಮ್ ಆಗಿರ್ಬೋದು, ಚಿತ್ರತಂಡ ಆಗಿರ್ಬೋದು, ಚಿತ್ರದ ಕಲಾವಿದರಾಗಿರ್ಬೋದು, ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಯಾವುದೇ ಒಂದು ಗಾಡಿನೂ ಹೋಗದೇ ಇರುವಂಥ ಜಾಗದಲ್ಲಿ ನಡ್ಕೊಂಡು ಹೋಗಿ ಬೆಳಿಗ್ಗೆ 6 ಗಂಟೆಗೆ ಎದ್ದು ಇಡೀ ಸಿನಿಮಾ ತಂಡ ಹೋಗಿ ಅಲ್ಲಿ ಶೂಟ್ ಮಾಡಿ, ಈವನ್ ಅಲ್ಲಿ ಒಂದು ನೀರು ಖಾಲಿ ಆಗೋದ್ರು ಕೂಡ ತರಬೇಕಂದ್ರೆ 3-4 ಕಿಲೋಮೀಟರ್ ಆಚೆ ಬರಬೇಕು. ಅಂತ ಒಂದು ಸಂದರ್ಭದಲ್ಲಿ ಕೂಡ ಎಲ್ಲರೂ ಒಟ್ಟಾಗಿ ಸಪೋರ್ಟ್ ಮಾಡಿ ಈ ಒಂದು ಸಿನಿಮಾವನ್ನ, ಚಿತ್ರೀಕರಣವನ್ನ ಪೂರ್ಣ ಮಾಡಿದ್ವಿ. ಸೊ ಅದಕ್ಕೆ ಎಲ್ರಿಗೂ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀನಿ.